Hallelujah, praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ಸಲ್ಲಿಸ್ತಿದ್ದೇನೆ. ನೋಡ್ರಿ, ದೇವರ ಆಶೀರ್ವಾದದಲ್ಲಿ ದುಃಖ ಇರೋದಿಲ್ಲ. ದೇವರು ಆಶೀರ್ವಾದ ಮಾಡಿದರೆ ಏನಾಗುತ್ತೆ? ದುಃಖ ಇರೋದಿಲ್ಲ ಎಂಬುದಾಗಿ ಜ್ಞಾನೋಕ್ತಿ ಹತ್ತು ಇಪ್ಪತ್ತೆರಡರಲ್ಲಿ ಹೇಳ್ತದೆ. ನೋಡ್ರಿ, ದೇವರ ವಾಕ್ಯ ಹೇಳ್ತದೆ, ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು. ವ್ಯಸನ ಅಂದರೆ ಕಣ್ಣೀರು, ಯೋಚನೆ, ದುಃಖ ಎಲ್ಲವೂ ಕೂಡ ಇರೋದಿಲ್ಲ ಅಂತೆ ದೇವರ ಆಶೀರ್ವಾದದಲ್ಲಿ. ಅದೇ ಮನುಷ್ಯರನ್ನು ಅನೇಕರು ನಾವೇನು ಮಾಡ್ತೀವಿ ಅಂದರೆ ಮನುಷ್ಯರನ್ನ ಅತಿ ಹೆಚ್ಚಾಗಿ ನಂಬೋದು ಜಾಸ್ತಿ. ಹೌದು, ಮನುಷ್ಯರು ಕೊಟ್ಟರೆ ಏನಾಗುತ್ತೆ? ಅದು ವ್ಯಸನ ಮತ್ತು ಆಲೋಚನೆ, ಚಿಂತೆಗೊಳಗಾಗೋದು, ಕಣ್ಣೀರು, ದುಃಖ ಎಲ್ಲವೂ ಬರ್ತದೆ. ಅದೇ ದೇವರ ಆಶೀರ್ವಾದ ನಮ್ಮಲ್ಲಿರೋದಾದರೆ ಏನಾಗುತ್ತೆ? ಕಣ್ಣೀರಿರೋದಿಲ್ಲ. ಅಲ್ಲಿಂದ ಓದೋದಾದರೆ ನೋಡ್ರಿ, ದೇವರು ಎಷ್ಟು ಇದರಲ್ಲಿ ಹೇಳ್ತಾ ಇದ್ದಾರೆ, ಎಷ್ಟು ಸಮಾಧಾನವಾಗಿ ಹೇಳ್ತಾ ಇದ್ದಾರೆ. ನಾನು ಕೊಡುವಂಥ ಆಶೀರ್ವಾದ ಏನಾಗ್ತದೆ? ಕಣ್ಣೀರಿರೋದಿಲ್ಲ. ಆತನು ಕೊಡುವಂಥ ಆಶೀರ್ವಾದದಲ್ಲಿ ಕಣ್ಣೀರಿರೋದಿಲ್ಲ, ಚಿಂತೆ ಇರೋದಿಲ್ಲ, ಬಾಧೆ ಇರೋದಿಲ್ಲ, ಏನೂ ಇರೋದಿಲ್ಲ ಎಂಬುದಾಗಿ ದೇವರು ವಾಕ್ಯ ಹೇಳ್ತದೆ. ಅದೇ ಮನುಷ್ಯರು ನಮ್ಗೆ ಏನಾದರೂ ಕೊಟ್ಟರು ಅಥವಾ ಏನಾದರೂ ಇಸ್ಕೊಂಡಿವಿ ಅಂತಂದರೆ ಅದು ಹಿಂತಿರುಗಿ ಕೊಡೋ ತನಕ ಏನಾಗ್ತದೆ? ನಮಗೆ ತುಂಬ ದುಃಖ ಆಗೋದು, ಕಣ್ಣೀರು ಬರೋದು, ಕಷ್ಟಗಳು ಬರೋದು, ಅನೇಕ ರೀತಿಯಲ್ಲಿ ಏನು ಮಾಡ್ತೇವೆ, ಚಿಂತೆಗೊಳಗಾಗ್ತೇವೆ, ಅನೇಕ ರೀತಿಯಲ್ಲಿ ಕಷ್ಟಗಳನ್ನು ಅನುಭವಿಸ್ತೇವೆ. ಆದರೆ ದೇವ್ರು ಏನು ಮಾಡ್ತಿದ್ದಾರೆ, ಇಲ್ಲಿ ಒಂದು ಮಾತು ಹೇಳ್ತಿದ್ದಾರೆ ನೋಡ್ರಿ, ನಾನು ಕೊಡುವಂಥ ಆಶೀರ್ವಾದ ಏನಾಗಿದೆ? ಅದಕ್ಕೆ ವ್ಯಸನ, ವ್ಯಸನ ಅಂದರೆ ದುಃಖ, ಚಿಂತೆ ಏನು ಕೂಡ ಇರೋದಿಲ್ಲ ಎಂಬುದಾಗಿ ದೇವರು ಎಷ್ಟು ಉನ್ನತವಾಗಿ ಹೇಳ್ತಾ ಇದ್ದಾರೆ ಇಲ್ಲಿ ಜ್ಞಾನೋಕ್ತಿಯಲ್ಲಿ ಹತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ನೋಡ್ರಿ, ಇನ್ನೊಂದ್ಸರಿ ನೋಡ್ಕೊಳ್ಳೋಣ. ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು. ವ್ಯಸನ ಅಂದರೆ ಏನೋ ಒಂದು ಅನ ನಾವು ಒಬ್ಬರೇ ಕುತ್ಕೊಂಡಾಗ ಅನೇಕರನ್ನ ನಾವು ನೋಡಿದ್ದೇವೆ, ಅಥವಾ ನಾವಾಗಿರ್ಬೋದು, ಅನೇಕ ರೀತಿಯಲ್ಲಿ ನಾವು ಯೋಚನೆಗಳನ್ನು ಮಾಡ್ತಾ ಇರ್ತೇವೆ. ಒಂದು ಚಿಂತೆ ಒಳಗಾಗಿ ಅದು ಹೇಗಪ್ಪ, ಹೀಗಪ್ಪ, ಹಾಗಪ್ಪ ಅಂತ ಅನೇಕ ರೀತಿಯಲ್ಲಿ ನಾವೇನು ಮಾಡ್ತೀವಿ, ಚಿಂತೆಗೊಳಗಾಗಿರ್ತೀವಿ, ಅನೇಕ ದುಃಖಗೊಳಗಾಗಿರ್ತೇವೆ, ಕಣ್ಣೀರು ಬರ್ತಾ ಇರ್ತದೆ. ಸುಮ್ಮನೆ ಕುತ್ಕೊಂಡ್ರು ಅನೇಕರು ಕಣ್ಣೀರು ಹಾಕ್ತಾ ಇರ್ತಾರೆ. ನೋಡ್ರಿ, ಮನುಷ್ಯರ ಹತ್ರ ನಾವು ಈ ಲೋಕದಲ್ಲಿ ಮನುಷ್ಯರ ಹತ್ರ ಏನೇ ತೊಗೊಂಡ್ರು, ಏನೇ ಇಸ್ಕೊಂಡ್ರು, ಏನೇ ಅವ್ರಿಗೆ ಕೊಟ್ಟರು, ಅವ್ರು ನಮಗೆ ಕೊಟ್ಟರು ಕೂಡ ನಾವೇನು ಮಾಡ್ತೀವಿ, ವ್ಯಸನಕ್ಕೆ ಒಳಗಾಗ್ತೇವೆ. ಆದರೆ ದೇವರು ಕೊಟ್ಟಿದ್ದು ಏನಾಗುತ್ತೆ, ಅದು ಆತನು ಕೊಟ್ಟಿರುವಂಥ ಆಶೀರ್ವಾದ ಭಾಗ್ಯದಾಯಕವು, ಭಾಗ್ಯಕರ ದಾಯಕವಾಗಿದೆ. ಮತ್ತು ಅದರಲ್ಲಿ ಏನಿರ್ತದೆ, ಏನಿರಲ್ಲ, ವ್ಯಸನವಿರಲ್ಲ. ಮತ್ತು ಮುಂದೆ ಓದೋದಾದರೆ ನೋಡ್ರಿ, ಆ, ಅನೇಕ ರೀತಿಯಲ್ಲಿ ಆಶೀರ್ವಾದಗಳು ದುಷ್ಟ, ಮತ್ತು ಅನೇಕ ರೀತಿಯಲ್ಲಿ ಅನೇಕ ಆ ಕರುಣೆ, ಪ್ರೀತಿ ಎಲ್ಲವನ್ನು ಕೂಡ ದೇವ್ರು ಏನು ಮಾಡ್ತಾರೆ, ನಮಗೆ ಕೊಡುವಂಥವರಾಗಿದ್ದಾರೆ. ಅನೇಕರು ಈ ಲೋಕದಲ್ಲಿ ನಾವು ಅನೇಕರನ್ನ ಮನುಷ್ಯರನ್ನೇ ಹೆಚ್ಚಾಗಿ ಆತುಕೊಳ್ತೇವೆ, ದೇವ್ರನ್ನ ಬಿಟ್ಬಿಟ್ಟಿದ್ದೇವೆ ಪ್ರಿಯರೇ. ಹೌದು, ಅನೇಕರು ಮನುಷ್ಯರನ್ನೇ ಮನುಷ್ಯರನ್ನೇ ಹಾತುಕೊಂಡು ಮನುಷ್ಯರಿಂದನೇ ಹೋಗೋದು ಜಾಸ್ತಿ ಆಗಿದೆ ಪ್ರಿಯರೇ. ದೇವರನ್ನ ಹಾತುಕೊಳ್ಳೋದು ಕಮ್ಮಿ ಆಗಿದೆ. ದೇವರು ಇದ್ದಾರೆ, ದೇವರು ಕರುಣೆ ತೋರಿಸ್ತಾರೆ, ದೇವರು ಪ್ರೀತಿ ತೋರಿಸ್ತಾರೆ, ದೇವರ ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ನಾವು ಅನೇಕರಿಗೆ ಹೇಳಿದ್ರು ಕೂಡ ಅನೇಕರು ನಂಬೋದಿಲ್ಲ. ಎಲ್ಲಿದ್ದಾರೆ ದೇವರು, ಎಲ್ಲಿ ನಮ್ಮ ಕಷ್ಟ ನೋಡಿ ಮನ ಮರಗಿಲ್ವಲ್ಲ ಇನ್ನೂ ಕೂಡ ಅಂತ ಹೇಳ್ಬಿಟ್ಟು ಅನೇಕರು ಗೊತ್ತಿಲ್ಲ ಅವ್ರಿಗೆ. ಆದರೆ ನೋಡ್ರಿ, ನಾವೇನಾರು ಒಂದು ವಸ್ತು ತಗೊಂಡು ಹೋಗ್ ತಗೋಕೊಳ್ಳಕ್ಕೆ ಹೋಗಬೇಕು ಅಂದರೆ ಕ್ಯೂವಲ್ಲಿ ನಿಂತ್ಕೋಬೇಕು. ಈವನ್ ರೇಷನ್ಗೆ ಹೋದ್ರೂ ಕೂಡ ಏನು ಮಾಡಬೇಕು, ಕ್ಯೂವಲ್ಲಿ ನಿಂತ್ಕೋಬೇಕು. ಅವ್ನು ಕೊಡೋ ತನಕ ನಾವೇನು ಮಾಡಬೇಕು, ಮಾಲೀಕ ಕೊಡೋ ತನಕ ಏನು ಮಾಡಬೇಕು, ಕಾಯ್ತಾ ಇರಬೇಕು. ಈ ಲೋಕದಲ್ಲಿ ಒಂದು ಅಂಗಡಿಗಾಗಲಿ, ಒಂದು ರೇಷನ್ ಅಂಗಡಿಗಾಗಲಿ, ಒಂದು ಸೊಸೈಟಿಗಾಗಲಿ ಹೋಗಿದ್ದೀವಿ ಅಂತಂದರೆ ಅವ್ರು ಕೊಡೋ ತನಕ, ಎಬ್ಬಟ್ಟು ಹಾಕೋ ತನಕ ಅವ್ರು ಏನು ಮಾಡಲ್ಲ, ನಮಗೇನು ಕೂಡ ವಸ್ತುಗಳನ್ನು ಕೊಡಲ್ಲ. ಆ ರೀತಿ ಇರುವಾಗ ನಾವು ಕೇಳಿದ ತಕ್ಷಣ ದೇವ್ರು ಏನು ಮಾಡಬೇಕು, ಆಶೀರ್ವಾದಗಳನ್ನ ಸುರಿಸ್ಬಿಡ್ಬೇಕು. ಕೊಡ್ತಾರೆ ದೇವ್ರ ಆಶೀರ್ವಾದ, ಕೊಡೋದಿಲ್ಲ ಎಂಬುದಾಗಿ ಹೇಳೋದಿಲ್ಲ. ದೇವರ ಆಶೀರ್ವಾದ ಕೊಟ್ಟರೆ ಏನಾಗುತ್ತದು, ಭಾಗ್ಯಕರವಾಗಿರ್ತದೆ, ಅದರಲ್ಲಿ ವ್ಯಸನವಿರೋದಿಲ್ಲ. ಆದರೆ ಈ ಲೋಕದಲ್ಲಿ ನಾವು ಯಾರಿಗೆ ಏನೇ ಕೊಟ್ಟರು ಅಥವಾ ಅವರು ನಮಗೆ ಕೊಟ್ಟರು ಕೂಡ ಅದರಲ್ಲಿ ವ್ಯಸನ ಇರುತ್ತದೆ ಪ್ರಿಯರೇ. ನೀವು ಆಲೋಚನೆ ಮಾಡ್ರಿ, ದೇವರ ವಾಕ್ಯಕ್ಕೂ ಮನುಷ್ಯನ ಮಾತಿಗೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಲ್ವಾ ಪ್ರಿಯರೇ? ಹೌದು, ದೇವರ ವಾಕ್ಯದಲ್ಲಿ ಏನು ಹೇಳ್ತದೆ, ದೇವರು ಕೊಟ್ಟಂತ ಆಶೀರ್ವಾದ ಏನಾಗುತ್ತೆ, ಭಾಗ್ಯಕರವಾಗಿರ್ತದೆ, ಅದರಲ್ಲಿ ಏನಿರಲ್ಲ, ವ್ಯಸನ ಇರಲ್ಲ. ಆದರೆ ಈ ಲೋಕದಲ್ಲಿ ಅನೇಕರ ಹತ್ರ ನಾವು ಇಸ್ಕೊಳ್ಳೋದಾಗ್ಲಿ ನಾವು ಕೊಡೋದಾಗ್ಲಿ ಮಾಡಿದ್ರೆ ಏನು ಏನಿರ್ತದೆ, ಅದರಲ್ಲಿ ವ್ಯಸನ ಇರುತ್ತೆ, ಅಂದರೆ ದುಃಖ ಇರುತ್ತೆ ಅದರಲ್ಲಿ, ಮತ್ತೆ ದುಃಖಕ್ಕೆ ಒಳಗಾಗ್ತೇವೆ. ಆದರೆ ದೇವರ ವಾಕ್ಯವನ್ನು ಓದುವಾಗ, ದೇವರ ಆಶೀರ್ವಾದಗಳನ್ನು ನಾವು ಪಡೆದುಕೊಳ್ಳುವಾಗ ಆತನ ಏನು ಮಾಡ್ತಾನೆ, ನಮಗೆ ಸಂಪೂರ್ಣವಾದ ಆಶೀರ್ವಾದಗಳನ್ನು ಸಂಪೂರ್ಣವಾದ ವ್ಯಸನೆಯಿಂದ ದೂರ ಮಾಡ್ತಾರೆ. ವ್ಯಸನ ಇರೋದೇ ಇಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಆದರೆ ಈ ಲೋಕದಲ್ಲಿ ನಾವೇನು ಮಾಡ್ತೇವೆ, ಅನೇಕರು ಅನೇಕರು ಗೊತ್ತಿರುತ್ತೆ ದೇವ್ರು ಮಾಡೇ ಮಾಡ್ತಾರೆ, ಅದು ಬರೋ ತನಕ ನಾವೇನು ಮಾಡಬೇಕು, ತಾಳ್ಬೇಕು ಪ್ರಿಯರೇ, ಸಮಾಧಾನದಿಂದ ಇರಬೇಕು, ತಾಳ್ಮೆ ಇರಬೇಕು. ನಾವೇನಾದರೂ ಒಂದು ಪಡ್ಕೊಳ್ಬೇಕು ಅಂದ್ರೆ ತಾಳ್ಮೆ ಇರಲೇಬೇಕು ಪ್ರಿಯರೇ. ನಾವೀಗ ಅಡುಗೆ ಮಾಡ್ತೇವೆ, ಅಡುಗೆ ಮಾಡಿದ ತಕ್ಷಣ ಉಣ್ಣಕ್ಕಾಗೋದಿಲ್ಲ, ಯಾಕಂದ್ರೆ ಸುಡ್ತಿರ್ತದೆ, ಆರಿಸ್ಕೋಬೇಕು ನಾವು. ಆರಿಸ್ಕೊಂಡು ಏನು ಮಾಡಬೇಕು, ತಿನ್ಬೇಕು. ಆರಿದ ಮೇಲೆ ನಾವು ಊಟ ಮಾಡಲಿಕ್ಕೆ ಸಾಧ್ಯ. ಹಂಗೆ ಇಟ್ಕೊಂಡ್ಬಿಟ್ರೆ ಏನಾಗುತ್ತೆ, ಬಾಯಿ ಸುಟ್ಟೋಗುತ್ತೆ. ಅದೇ ರೀತಿಯಲ್ಲಿ ದೇವರಿಗೂ ಗೊತ್ತು ನನ್ನ ಮಕ್ಕಳಿಗೆ ಯಾವಾಗ ಏನು ಕೊಡಬೇಕು, ಯಾವ ಆಶೀರ್ವಾದ ಕೊಡಬೇಕು, ಕೊಟ್ಟರೆ ಹೇಗಿರುತ್ತೆ, ಯಾವ ದಾರಿಯಲ್ಲಿ ನಡೆಸ್ಬೇಕೆಂಬುದಾಗಿ ದೇವರಿಗೆ ಖಂಡಿತವಾಗ್ಲೂ ಏನಾಗ್ತದೆ ಪ್ರಿಯರೇ, ಚೆನ್ನಾಗಿ ಗೊತ್ತಿದೆ ಪ್ರಿಯರೇ. ಹಾಗಾಗಿ ದೇವರು ಏನು ಮಾಡ್ತಾರೆ, ನಮ್ಗೆ ಆಶೀರ್ವಾದಗಳನ್ನು ಕೊಟ್ಟಾಗ ಅದರಲ್ಲಿ ವ್ಯಸನವಿರೋದಿಲ್ಲ. ಆದರೆ ಈ ಲೋಕದ ಜನಗಳಾಗಿ, ಈ ಲೋಕದ ಪ್ರತಿಯೊಬ್ಬರು ಯಾರೇ ಆಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಪ್ರತಿಯೊಬ್ಬರು ಆಗಿರ್ಬೋದು, ಯಾರೇ ಏನೇ ಕೊಟ್ಟರು ಕೂಡ ಅದರಲ್ಲಿ ವ್ಯಸನ ಇರುತ್ತೆ ಪ್ರಿಯರೇ. ಹಿಂತಿರುಗಿ ತಿರುಗಿ ಕೊಡಬೇಕಲ್ಲ ನಾವು, ಅದನ್ನು ಯೋಚನೆ ಮಾಡ್ತೇವೆ, ಅಬ್ಬಾ ಹೇಗೆ ಕೊಡಬೇಕು, ಹೇಗೆ ಕೊಡಬೇಕು, ಯಾವಾಗ ಕೊಡಬೇಕು, ನನಗೆ ಇನ್ನೂ ಬಂದಿಲ್ಲ ಆಶೀರ್ವಾದ, ಇನ್ನೂ ಬಂದಿಲ್ಲ. ನಾವೇನು ಮಾಡ್ತಿದ್ದೀವಿ, ನಾವು ಅದು ಕೊಡಬೇಕೆಂಬುದಾಗಿ ಅದರಿಂದೇ ಹೊಡ್ತಿದ್ದೇವೆ ಹೊರತು ದೇವರಿಂದೇ ಹೋಗೋದನ್ನ ಮರೆತು ಬಿಟ್ಟಿದ್ದೇವೆ ಪ್ರಿಯರೇ. ಹೌದು, ದೇವರ ಹತ್ರ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಆತನ ವಾಕ್ಯವನ್ನು ಓದುವಾಗ ಆ ವ್ಯಸನದಿಂದ, ಅಂದರೆ ಇಸ್ಕೊಂಡಿರೋವನ್ನ ವಾಪಸ್ ಕೊಡಲಿಕ್ಕೆ ಆ ವ್ಯಸನದಿಂದ ದೇವ್ರು ಏನು ಮಾಡ್ತಾರೆ, ಪಾರು ಮಾಡ್ತಾರೆ. ಅದರಿಂದ ನಮ್ಗೆ ಏನು ಮಾಡ್ತಾರೆ, ಆಶೀರ್ವಾದಗಳನ್ನು ಕೊಡ್ತಾರೆ. ದೇವರನ್ನೇ ಹಿಂಬಾಲಿಸಿದಾಗ ಪ್ರಿಯರೇ, ಆತನನ್ನೇ ಹಾತುಕೊಂಡಿರುವಾಗ ಆತನ ಆಶೀರ್ವಾದಗಳು ಬರ್ತದೆ, ಆತನ ಮಾತುಗಳು ಸಂತೈಸುವಂತ ಮಾತುಗಳು ನಮ್ಮಲ್ಲಿ ದೇವರು ಮಾತಾಡ್ತಾರೆ. ಮತ್ತೆ ಆತನ ಪ್ರೀತಿ ಅಪಾರವಾದದ್ದು ಪ್ರಿಯರೇ. ನಾನು ಪ್ರತಿ ಸಾರಿ ಪ್ರತಿಯೊಂದು ವಿಡಿಯೋದಲ್ಲಿ ಇದನ್ನೇ ಹೇಳ್ತೇನೆ, ಆತನ ಪ್ರೀತಿ ಉನ್ನತ ಉನ್ನತವಾದ ಆಗಿದೆ. ಹೌದು, ಈ ಲೋಕದ ಪ್ರೀತಿಗಿಂತ ಆತನ ಪ್ರೀತಿ ಎಷ್ಟೋ ಉನ್ನತದ ಪ್ರಿಯರೇ. ಆತನ ಆಶೀರ್ವಾದಗಳು ಕೂಡ ಅಷ್ಟೇ ಎಷ್ಟೋ ಉನ್ನತವಾಗಿರುತ್ತದೆ. ಒಂದು ಸರಿ ಆತನ ಆಶೀರ್ವಾದ ಮಾಡಕ್ ಸ್ಟಾರ್ಟ್ ಮಾಡಿದೆ ಅಂದ್ರೆ ಅದು ನಿಂದ್ರೋದಿಲ್ಲ ಪ್ರಿಯರೇ. ನಮಗೆ ಸಾಕಾಗ್ಬೇಕು ಮನುಷ್ಯರಿಗೆ. ಆ ರೀತಿ ದೇವರು ಆಶೀರ್ವಾದ ಮಾಡ್ಲಿಕ್ಕೆ ಶಕ್ತನಾಗಿದ್ದಾನೆ. ನಾವೇನ್ ಮಾಡ್ತೇವೆ, ಅನೇಕರು ಅನೇಕರ ಮುಂದೆ ನಾವು ಕಷ್ಟಗಳನ್ನ ಹೇಳ್ಕೊಳ್ಬೋದು, ಅವರು ಆ ರೀತಿ ಏನಾದ್ರೂ ಒಂದು ನಮ್ಮ ಮನಸ್ಸು ನೋಯಿಸೋ ತರ ಮಾತನಾಡಿರ್ಬೋದು. ಆದ್ರೆ ದೇವರನ್ನ ಹಾತುಕೊಂಡಿರುವಾಗ ಪ್ರಿಯರೇ, ಅವರೆಲ್ಲರ ಮುಂದೆ ಕೂಡ ಉನ್ನತ ಸ್ಥಾನದಲ್ಲಿ ಹೇರಿಸುವಾತನಾಗಿದ್ದಾನೆ. ಆತನ ಆಶೀರ್ವಾದಗಳು ಆ ರೀತಿ ಇರ್ತದೆ ಪ್ರಿಯರೇ. ಆಶೀರ್ವಾದ ಅಂದ್ರೆ ಮನೆ ಸಾಮಾನು ಮಾತ್ರ ಅಲ್ಲ, ಮೈಗೆ ಬಂಗಾರ ಮಾತ್ರ ಅಲ್ಲ, ಅನೇಕ ಉನ್ನತ ಸ್ಥಾನದಲ್ಲಿ ಇರ್ಲಿಕ್ಕೆ ದೇವ್ರು ಏನ್ ಮಾಡ್ತಾರೆ, ನಮ್ಮನ್ನ ಆಶೀರ್ವಾದ ಮಾಡ್ತಾರೆ ಪ್ರಿಯರೇ. ಆತನ ಆಶೀರ್ವಾದಗಳಲ್ಲಿ ಏನಿರೋದಿಲ್ಲ, ವ್ಯಸನ ಇರೋದಿಲ್ಲ. ಈ ಲೋಕದ ಆಶೀರ್ವಾದದಲ್ಲಿ, ಈ ಲೋಕದ ಮನುಷ್ಯರು ಕೊಡುವಂತ ಒಂದು ದಾನ ಧರ್ಮದಲ್ಲಿ ಏನಿರ್ತದೆ ಪ್ರಿಯರೇ, ವ್ಯಸನ ಇರುತ್ತೆ. ಆದ್ರೆ ಆತನ ಆಶೀರ್ವಾದದಲ್ಲಿ ಏನಿರಲ್ಲ, ವ್ಯಸನ ಇರೋದಿಲ್ಲ. ವ್ಯಸನ ಅಂದ್ರೆ ಚಿಂತೆಗೊಳಗಾಗೋದಿಲ್ಲ. ಅದಕ್ಕೆ ಅದನ್ನ ನಾವು ಮತ್ತೆ ಹಿಂತಿರುಗಿ ಕೊಡ್ಬೇಕಲ್ಲ ಅಂತ ದೇವ್ರು ಯಾವತ್ತೂ ಕೂಡ ಕೊಟ್ಟಿದ್ದನ್ನ ವಾಪಸ್ ತೆಗೆದುಕೊಳ್ಳಲ್ಲ ಪ್ರಿಯರೇ. ಮನುಷ್ಯರಾದರೂ ದೇವ್ ಏನ್ ಮಾಡ್ತಾರೆ, ಕೊಟ್ಟಿದ್ದನ್ನ ವಾಪಸ್ ಕೇಳ್ಬೋದು, ಆದ್ರೆ ದೇವ್ರು ಎಂದಿಗೂ ಕೇಳೋದಿಲ್ಲ ಪ್ರಿಯರೇ. ಆಶೀರ್ವಾದ ಮಾಡಿದ ತಕ್ಷಣ ನೀನೇನೋ ಒಂದು ಇದ್ ಮಾಡಿದೆ ಅಂತ ಹೇಳ್ಬಿಟ್ಟು ಅದನ್ನ ಕಿತ್ತುಕೊಳ್ಳೋದಿಲ್ಲ ದೇವರು. ಹೌದು, ಆ ಒಂದು ಬರ್ಬೇಕಂದ್ರೆ ನಾವೇನ್ ಮಾಡ್ಬೇಕು, ದೇವರನ್ನೇ ಆತುಕೊಳ್ಳಬೇಕು ಪ್ರಿಯರೇ. ದೇವರನ್ನ ಹಾತುಕೊಂಡಾಗ ಏನಾಗ್ತದೆ, ಆ ಆಶೀರ್ವಾದಗಳು ನಮ್ಮಲ್ಲಿ ಕೂಡ ಬರ್ತದೆ. ಆ ಆಶೀರ್ವಾದ ಬರೋ ತನಕ ಏನ್ ಮಾಡ್ಬೇಕು, ನಾವು ಕಾಯಬೇಕು. ಯಾವ ಯಾವ ಟೈಮಿಗೆ ಏನೇನು ಕೊಡ್ಬೇಕೋ ಆತನು ಕೊಡುವಾತನಾಗಿದ್ದಾನೆ, ಶಕ್ತನಾಗಿದ್ದಾನೆ, ಆತನು ಪ್ರೀತಿ ಸ್ವರೂಪನಾಗಿದ್ದಾನೆ, ಆತ್ಮ ಸ್ವರೂಪನಾಗಿದ್ದಾನೆ, ನಮ್ಮಲ್ಲಿ ಜೀವಿಸುವಾತನಾಗಿದ್ದಾನೆ. ಆತನ ಆಶೀರ್ವಾದಗಳಲ್ಲಿ ಒಂದು ಕೂಡ ಯಾವುದು ಕೂಡ ಮಿಸ್ ಆಗದಂತೆ ಪ್ರತಿಯೊಂದು ಆಶೀರ್ವಾದಗಳು ನಮ್ಮಲ್ಲಿ ಸುರಿಸ್ತಾನೆ ಪ್ರಿಯರೇ. ಅದಕ್ಕೆ ಅದಕ್ಕೆ ನಾವೇನ್ ಮಾಡ್ಬೇಕು, ಪ್ರಾರ್ಥನೆ ಮಾಡ್ಬೇಕು. ವ್ಯಸನ ಪಡದ ಹಾಗೆ ಪ್ರಾರ್ಥನೆ ಮಾಡ್ಬೇಕು ಪ್ರಿಯರೇ. ಹೌದು, ವ್ಯಸನ ಪಡೋ ವ್ಯಸನ ಪಡಬಾರದು. ಜ್ಞಾನೋಕ್ತಿ ಹತ್ತು ಇಪ್ಪತ್ತೆರಡರಲ್ಲಿ ಇದನ್ನೇ ಹೇಳೋದು ನೋಡ್ರಿ. ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು. ವ್ಯಸನ ನಮ್ಮ ಹತ್ರಕ್ಕೆ ಬರೋದಿಲ್ಲ ಪ್ರಿಯರೇ, ದೇವರ ಆಶೀರ್ವಾದ ಮಾಡಿದ್ರೆ. ಆದರೆ ಮನುಷ್ಯರ ಹತ್ರ ನಾವು ಹೋಗಿ ಕೇಳ್ಕೊಂಡ್ರೆ ಅದು ವ್ಯಸನಕ್ಕೆ ಒಳಗಾಗ್ತೇವೆ. ದೇವರ ಆಶೀರ್ವಾದಕ್ಕೆ ಒಳಗಾದ್ರೆ ನಾವೇನ್ ಮಾಡ್ಬೇಕು, ಏನ್ ಮಾಡ್ತೇವೆ, ವ್ಯಸನಕ್ಕೆ ಒಳಗಾಗೋದಿಲ್ಲ ಪ್ರಿಯರೇ. ಈ ವಾಕ್ಯಗಳನ್ನು ನಿಮ್ಮನ್ನು ದೇವರ ಆಶೀರ್ವಾದ ಮಾಡಲಿ, ಈ ವಾಕ್ಯಗಳ ಮೂಲಕ ನಿಮ್ಮನ್ನು ಮುಟ್ಟಲಿ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಚಿಕ್ಕ ಪ್ರಾರ್ಥನೆ ಮಾಡ್ಕೊಂಡು ಈ ವಾಕ್ಯವನ್ನು ಮುಗಿಸಿಕೊಳ್ಳೋಣ. ಹಾಲೆಲೂಯ, ಹಾಲೆಲೂಯ. ಸ್ತೋತ್ರ, ಸ್ತೋತ್ರ ಕರ್ತನೆ, ಪರಿಶುದ್ಧಾತ್ಮನೇ, ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಖ್ಯವಾಗಿ ಕರ್ತನೆ, ಜ್ಞಾನೋಕ್ತಿ ಹತ್ತು ಇಪ್ಪತ್ತೆರಡರಲ್ಲಿ ನೀನು ಹೇಳಿರುವ ಹಾಗೆ ಕರ್ತನೆ, ನಿನ್ನ ಆಶೀರ್ವಾದವು ನಿನ್ನ ಆಶೀರ್ವಾದದಲ್ಲಿ ಕರ್ತನೆ ವ್ಯಸನವಿರುವುದಿಲ್ಲ. ಹೌದಪ್ಪ, ನಿಮ್ಮನ್ನೇ ಹಾತುಕೊಳ್ಳುವಂತೆ ನಮ್ಮನ್ನು ಸಹಾಯ ಮಾಡು. ನಾವು ತಾಳ್ಮೆಯಿಂದ ಇರ್ಲಿಕ್ಕೆ ಸಹಾಯ ಮಾಡಬೇಕಾಗಿ ಬೇಡಿಕೊಳ್ತೇನೆ ಕರ್ತನೆ. ಹೌದು ರಾಜ, ನಿನ್ನ ವಾಕ್ಯ ಹೇಳಿದ ಹಾಗೆ ನಿನ್ನ ಪ್ರಕಾರ ನಡೆಯುವಂತೆ ಮಕ್ಕಳನ್ನ ಮಾರ್ಪಡಿಸಿ ಯೇಸು ನಾಮದಲ್ಲಿ ಕರ್ತನೆ. ಈ ವಾಕ್ಯವನ್ನು ಕೇಳಿರುವಂತ ಪ್ರತಿಯೊಂದು ಮಕ್ಕಳನ್ನು ಆಶೀರ್ವಾದ ಮಾಡಬೇಕಾಗಿ ಬೇಡ್ಕೊಳ್ತೇನೆ ರಾಜ. ಯಾರ್ಯಾರಿಗೆ ವ್ಯಸನದಲ್ಲಿ ಒಳಗಾಗಿದ್ದಾರೋ ಕರ್ತನೆ, ಈ ವಾಕ್ಯದ ಮೂಲಕ ಸಂತೈಸಬೇಕಾಗಿ ಬೇಡ್ಕೊಳ್ತೇನಪ್ಪ. ಸಂತೈಸಿ ಆ ಮಕ್ಕಳಿಗೆ ಸಮಾಧಾನ ಪಡಿಸಿ ಅವ್ರ ಕಣ್ಣೀರನ್ನು ಒರೆಸಬೇಕಾಗಿ ಬೇಡ್ಕೊಳ್ತೇನೆ ರಾಜ.
ಯಾರ್ಯಾರು ವ್ಯಸನ ಪಡ್ತಾ ಇದ್ದಾರೋ, ಯಾರ್ಯಾರು ಅದಕ್ಕೆ ಒಳಗಾಗಿದ್ದಾರೋ, ಅದರಿಂದ ದೂರವಾಗಿದ್ದಾರೋ ಕರ್ತನೆ, ಆ ಕರ್ತನೆ ಏಸಯ್ಯ, ಅವರನ್ನು ಮುಟ್ಟಬೇಕಾಗಿ ಬೇಡ್ಕೊಳ್ತೀನಪ್ಪ. ನಿನ್ನನ್ನೇ, ಮನುಷ್ಯರಲ್ಲ, ನಿನ್ನನ್ನೇ ಹತ್ತುಕೊಳ್ಳುವಂತೆ ಸಹಾಯ ಮಾಡು ಕರ್ತನೆ. ಈ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ದಯಪಾಲಿಸಿದ್ದಕ್ಕಾಗಿ ನಿನ್ನ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಪ್ರಭು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯಾದ ದೇವರೇ. ಆಮೇನ್, ಆಮೇನ್, ಆಮೇನ್.